ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ದುಡ್ಡು ಕೊಡ್ತಾ ಇದ್ರೆ ಯಾವುದಕ್ಕೂ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರಲ್ಲ, ಈ ಮಾತು ರಷ್ಯಾ ಭಾರತದ ನಡುವೆ ನಡೆಯಬೇಕಿದ್ದ ಕೆ ಎ ಇನ್ನೂರ ಇಪ್ಪತ್ತಾರು ಟಿ ಹೆಲಿಕಾಪ್ಟರ್ ಒಪ್ಪಂದಕ್ಕೂ ಸರಿಯಾಗಿ ಅನ್ವಯಿಸುತ್ತದೆ. ಆದರೂ ಕೂಡ ಈ ಡೀಲನ್ನು ಹೇಗಾದರೂ ಮಾಡಲೇಬೇಕು ಅಂತ ರಷ್ಯಾ ಮತ್ತೆ ಪ್ರಯತ್ನ ಪಡುತ್ತಿದೆ. ಅದರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ಕೇಳಿ. ರಷ್ಯಾ ಅಧ್ಯಕ್ಷರಾದ ವ್ಲಾಡಿಮಿರ್ ಪುಟಿನ್ ಡಿಸೆಂಬರ್ನಲ್ಲಿ ಭಾರತಕ್ಕೆ ಬರುವಾಗ ರಷ್ಯಾ ಮತ್ತು ಭಾರತದ ನಡುವೆ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಈ ಕೆ ಎ ಇನ್ನೂರ ಇಪ್ಪತ್ತಾರು ಟಿ ಯುಟಿಲಿಟಿ ಹೆಲಿಕಾಪ್ಟರ್ ಒಪ್ಪಂದಕ್ಕೆ ಮತ್ತೆ ಜೀವ ತುಂಬುವ ಸಾಧ್ಯತೆಗಳಿವೆ. ಮಾತುಕತೆ ಮತ್ತೆ ಶುರುವಾಗಲಿದೆ ಅಂತ ಹೇಳಲಾಗುತ್ತಿದೆ. ಈ ಒಪ್ಪಂದದ ರಸ್ತೆಯಲ್ಲಿ ಇದುವರೆಗೆ ಇದ್ದ ದೊಡ್ಡ ದೊಡ್ಡ ಅಡೆತಡೆಗಳನ್ನು ನಿವಾರಿಸೋಕೆ ರಷ್ಯಾ ಈಗ ಒಂದು ಹೊಸ ಮಾರ್ಗ ಕಂಡುಹಿಡಿದಿದೆ. ಅದೆಂದರೆ, ಈಗ ಈ ಹೆಲಿಕಾಪ್ಟರ್ಗೆ ಹೊಸದಾಗಿ ದೇಶೀಯವಾಗಿಯೇ ತಯಾರಿಸಿರುವ V K six fifty V ಇಂಜಿನನ್ನು ಕೊಡುವುದಾಗಿ ಹೇಳಿದೆ. ಇದರ ಜೊತೆಗೆ ತಂತ್ರಜ್ಞಾನ ವರ್ಗಾವಣೆಗೂ ಒಂದು ಸ್ಪಷ್ಟವಾದ ಯೋಜನೆಯನ್ನು ಕೂಡ ಮುಂದಿಟ್ಟಿದೆ. ಈ ಮೂಲಕ ನಿಂತು ಹೋಗಿದ್ದ ಜಂಟಿ ಉತ್ಪಾದನಾ ಕಾರ್ಯಕ್ರಮವನ್ನು ಪುನಃ ಆರಂಭಿಸಲು ರಷ್ಯಾ ಬಯಸಿದೆ. ಭಾರತಕ್ಕೆ ಈ ಹೆಲಿಕಾಪ್ಟರ್ ಯಾಕೆ ಬೇಕು? ಭಾರತದಲ್ಲಿ ಈಗಿರುವ ಚೀತಾ ಮತ್ತು ಚೇತಕ್ ಹಗುರ ಹೆಲಿಕಾಪ್ಟರ್ಗಳು ಹಳೆಯದಾಗಿವೆ. ಅವುಗಳನ್ನು ಬದಲಾಯಿಸೋಕೆ ಭಾರತಕ್ಕೆ ತಕ್ಷಣಕ್ಕೆ ಒಂದು ಹೊಸ ಹೆಲಿಕಾಪ್ಟರ್ನ ಅವಶ್ಯಕತೆ ಇದೆ. ಯಾಕೆಂದರೆ ಎತ್ತರದ ಪ್ರದೇಶಗಳಲ್ಲಿ, ವಿಶೇಷವಾಗಿ ಹಿಮಾಲಯದ ಗಡಿಯಲ್ಲಿ ಈ ಹೆಲಿಕಾಪ್ಟರ್ಗಳ ಕೆಲಸ ತುಂಬ ಮುಖ್ಯವಾಗಿರುತ್ತದೆ. ಇದೇ ಕಾರಣಕ್ಕಾಗಿ ರಷ್ಯಾ ಈಗ ಮತ್ತೊಮ್ಮೆ ಈ ಒಪ್ಪಂದವನ್ನು ಮುಂದೆ ತರುತ್ತಿದೆ. ಈ ರಕ್ಷಣಾ ಪಾಲುದಾರಿಕೆಗೆ ಎರಡು ಸಾವಿರದ ಹದಿನೈದರಲ್ಲಿಯೇ ಅಡಿಪಾಯ ಹಾಕಲಾಗಿತ್ತು. ಇನ್ನೂರು ಕೆ ಎ ಇನ್ನೂರ ಇಪ್ಪತ್ತಾರು ಟಿ ಹೆಲಿಕಾಪ್ಟರ್ಗಳನ್ನು ಉತ್ಪಾದಿಸೋಕೆ ಭಾರತ ಮತ್ತು ರಷ್ಯಾಗಳು ಜಂಟಿಯಾಗಿ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ದವು. ಈ ಒಂದು ಬಿಲಿಯನ್ ಡಾಲರ್ ಒಪ್ಪಂದದಲ್ಲಿ ಭಾರತದ Hindustan Aeronautics Limited H A L ಮತ್ತು ರಷ್ಯಾದ ರಕ್ಷಣಾ ಸಂಸ್ಥೆಗಳು ಸೇರಿ Indo Russian Helicopters Limited I R H L ಎಂಬ ಒಂದು ಜಂಟಿ ಸಂಸ್ಥೆಯನ್ನು ಪ್ರಾರಂಭಿಸಿದವು. ಯೋಜನೆಯ ಪ್ರಕಾರ ಮೊದಲು ಅರವತ್ತು ಹೆಲಿಕಾಪ್ಟರ್ಗಳನ್ನು ರಷ್ಯಾದಿಂದ ನೇರವಾಗಿ ತರಿಸಿಕೊಳ್ಳಬೇಕು. ಇನ್ನುಳಿದ ನೂರ ನಲವತ್ತು ಹೆಲಿಕಾಪ್ಟರ್ಗಳನ್ನು Karnataka ದ Tumkur ಇನಲ್ಲಿ ಇರುವ ಎಚ್ ಎ ಎಲ್ನ ಘಟಕದಲ್ಲಿ Make in India ಯೋಜನೆಯಡಿ ತಯಾರಿಸಬೇಕಿತ್ತು. ಕೆ ಎ ಇನ್ನೂರ ಇಪ್ಪತ್ತಾರು ಟಿ ಹೆಲಿಕಾಪ್ಟರ್ನ ವಿಶಿಷ್ಟವಾದ ವಿನ್ಯಾಸ, ಅದರಲ್ಲೂ ವಿಶೇಷವಾಗಿ ಅದರ ಕೋ ಆಕ್ಸಿಯಲ್ ರೋಟರ್ ವಿನ್ಯಾಸದ ಕಾರಣದಿಂದ ಈ ಹೆಲಿಕಾಪ್ಟರನ್ನು ಆಯ್ಕೆ ಮಾಡಲಾಗಿತ್ತು. ಇದು ಹಿಮಾಲಯದ ಕಠಿಣ ಪರ್ವತ ಪ್ರದೇಶಗಳಲ್ಲಿ ಹೆಚ್ಚು ಸುಲಭವಾಗಿ ಕಾರ್ಯಾಚರಣೆ ನಡೆಸಲು ಸಹಾಯ ಮಾಡುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಯೋಜನೆಗೆ ಹಲವಾರು ಪ್ರಮುಖ ಸಮಸ್ಯೆಗಳಿಂದಾಗಿ ನಿಂತು ಹೋಯಿತು. ಮುಖ್ಯ ಸಮಸ್ಯೆ ಏನೆಂದರೆ, ಮೊದಲು ಹೆಲಿಕಾಪ್ಟರ್ಗಳಿಗೆ ಬಳಸಬೇಕಿದ್ದ ಫ್ರಾನ್ಸ್ನಲ್ಲಿ ತಯಾರಾದ Safran Arrius two G one ಇಂಜಿನ್ಗಳು. ರಷ್ಯಾ ಯುಕ್ರೇನ್ ಯುದ್ಧದ ಕಾರಣದಿಂದ ಯುರೋಪಿಯನ್ ಒಕ್ಕೂಟವು ರಷ್ಯಾದ ಮೇಲೆ ವಿಧಿಸಿದ ನಿರ್ಬಂಧಗಳಿಂದಾಗಿ ಸಿಗಲಿಲ್ಲ. ಇದರ ಜೊತೆಗೆ ಭಾರತಕ್ಕೆ ಎಷ್ಟು ಮಟ್ಟಿಗೆ ತಂತ್ರಜ್ಞಾನ ವರ್ಗಾವಣೆ ಮಾಡಲಾಗುತ್ತದೆ ಮತ್ತು ಸ್ಥಳೀಯವಾಗಿ ಎಷ್ಟು ಭಾಗಗಳನ್ನು ತಯಾರಿಸಬಹುದು ಎಂಬ ಮಾತುಕತೆ ಕೂಡ ಸರಿಯಾಗಿ ಸಾಗಲಿಲ್ಲ. ಅಷ್ಟೇ ಅಲ್ಲದೆ, ಅದೇ ಸಮಯಕ್ಕೆ HAL ತನ್ನದೇ ಆದ light utility helicopter L U H ಅಭಿವೃದ್ಧಿಪಡಿಸುವ ಪ್ರಯತ್ನದಲ್ಲೂ ಇತ್ತು. ಸ್ಥಳೀಯವಾಗಿ HAL ನ ಎಲ್ ಯು ಎಚ್ ತಯಾರಿಕೆ ಪ್ರಗತಿಯಲ್ಲಿದ್ದರೂ, ಭಾರತೀಯ ಸೇನೆ ಮತ್ತು ವಾಯುಪಡೆಗೆ ಸುಮಾರು ನಾನ್ನೂರಕ್ಕೂ ಹೆಚ್ಚು ಹೊಸ ಹೆಲಿಕಾಪ್ಟರ್ಗಳ ಅವಶ್ಯಕತೆ ಇರುವುದರಿಂದ ರಷ್ಯಾದ ಈ ಪ್ರಸ್ತಾವನೆ ಇನ್ನೂ ಕೂಡ ಒಂದು ಉತ್ತಮ ಆಯ್ಕೆಯಾಗಿಯೇ ಉಳಿದಿದೆ. ಇದೀಗ ಇಂಜಿನ್ ಸಮಸ್ಯೆಯನ್ನು ಪರಿಹರಿಸಲು ರಷ್ಯಾದ United Engine Corporation U E C V K ಆರುನೂರೈವತ್ತು V turboshaft engine ಅನ್ನು ಅಭಿವೃದ್ಧಿಪಡಿಸಿದೆ. ಈ ಹೊಸ ಇಂಜಿನ್ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ವ್ಯಾಪಕವಾದ ಪರೀಕ್ಷೆಗಳಿಗೆ ಒಳಗಾಗಿ ಪ್ರಮಾಣೀಕರಣ ಪಡೆದ ನಂತರ ರಷ್ಯಾ ಇದನ್ನು ಹಿಂದಿನ ಇಂಜಿನ್ಗಿಂತ ಉತ್ತಮ ಪರ್ಯಾಯವಾಗಿ ಭಾರತದ ಮುಂದೆ ಇಡುತ್ತಿದೆ. ರಷ್ಯಾದ ಅಧಿಕಾರಿಗಳ ಪ್ರಕಾರ, ಆರುನೂರೈವತ್ತು ಎಚ್ ಪಿ ಮತ್ತು ಏಳ್ನೂರೈವತ್ತು ಎಚ್ ಪಿ ನಡುವೆ ಸಾಮರ್ಥ್ಯವಿರುವ ವಿ ಕೆ ಆರುನೂರೈವತ್ತು ವಿ ಇಂಜಿನ್ ಅನ್ನು ವಿಶೇಷವಾಗಿ ಹಾಟ್ ಅಂಡ್ ಹೈ ಪರಿಸರಕ್ಕಾಗಿ ರೂಪಿಸಲಾಗಿದೆ. ಇದು ಭಾರತದ ಉತ್ತರ ಗಡಿ ಪ್ರದೇಶಗಳಿಗೆ ಬಹಳ ಮುಖ್ಯವಾದ ಒಂದು ವಿಷಯವಾಗಿದೆ. ಅದರ ಆಧುನಿಕ full authority digital engine control ವ್ಯವಸ್ಥೆಯು ಹಿಂದಿನ ಇಂಜಿನ್ಗೆ ಹೋಲಿಸಿದರೆ ಉತ್ತಮ ಇಂಧನ ದಕ್ಷತೆ ಮತ್ತು ವಿಶ್ವಾಸಾರ್ಹತೆಯನ್ನು ಕೂಡ ನೀಡುತ್ತದೆ. ರಷ್ಯಾದ ಈ ಹೊಸ ಪ್ರಸ್ತಾವನೆಯ ಪ್ರಮುಖ ಭಾಗವೆಂದರೆ ವಿ ಕೆ ಆರುನೂರೈವತ್ತು ವಿ ಇಂಜಿನ್ ಅನ್ನು ಭಾರತದಲ್ಲಿಯೇ ಜೋಡಿಸಿ ತಯಾರಿಸುವುದು. ಈ ನಡೆ ರಕ್ಷಣಾ ಉತ್ಪಾದನೆಯಲ್ಲಿ ತಂತ್ರಜ್ಞಾನ ವರ್ಗಾವಣೆ ಮತ್ತು ಸ್ವಾವಲಂಬನೆಗೆ ಭಾರತದ ಬಹಳಷ್ಟು ವರ್ಷಗಳ ಬೇಡಿಕೆಯನ್ನು ನೇರವಾಗಿ ಪೂರೈಸುತ್ತದೆ. ಈ ಬಗ್ಗೆ ಅಧಿಕಾರಿಗಳು ಭಾರತದ Su thirty M K I fighter ಜೆಟ್ಗಳಿಗೆ ಬೇಕಾದ A L thirty one F C ಇಂಜಿನ್ಗಳನ್ನು H A L ಪರವಾನಗಿ ಪಡೆದು ಯಶಸ್ವಿಯಾಗಿ ತಯಾರಿಸಿದ ಉದಾಹರಣೆಯನ್ನು ನೀಡಿದ್ದಾರೆ. ಈ ಯಶಸ್ವಿ ಮಾದರಿಯನ್ನು ಈ ಹೊಸ ಇಂಜಿನ್ ಸಹಯೋಗಕ್ಕೂ ಅನ್ವಯಿಸಬಹುದು ಎಂದು ರಷ್ಯಾ ಹೇಳುತ್ತಿದೆ. ಈ ಹೊಸ ಪ್ರಸ್ತಾವನೆಯ ಹಿಂದೆ ಒಪ್ಪಂದವನ್ನು ನಿಲ್ಲಿಸಿದ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಲು ವಿನ್ಯಾಸಗೊಳಿಸಲಾಗಿದೆ. ಕೆ ಎ ಇನ್ನೂರ ಇಪ್ಪತ್ತಾರು ಟಿಯ ವಿಶಿಷ್ಟ ವಿನ್ಯಾಸವೇ ಇದಕ್ಕೆ ಮತ್ತೊಂದು ಪ್ಲಸ್ ಪಾಯಿಂಟ್. ಇದರ ಮಾಡ್ಯುಲರ್ ವಿನ್ಯಾಸವು ಸೈನಿಕರ ಸಾಗಣೆ, ವೈದ್ಯಕೀಯ ಸ್ಥಳಾಂತರ, ಗಸ್ತು ಮತ್ತು ವಿಪತ್ತು ಪರಿಹಾರದಂತಹ ವಿವಿಧ ಪಾತ್ರಗಳಿಗೆ ತ್ವರಿತವಾಗಿ ಹೊಂದಿಕೊಳ್ಳಲು ಸಹಾಯ ಮಾಡುತ್ತದೆ. ಅದರ ವಿಶಿಷ್ಟವಾದ ಕೋ ಆಕ್ಸಿಯಲ್ ಮುಖ್ಯ ರೋಟರ್ಗಳು ಟೈಲ್ ರೋಟರ್ನ ಅವಶ್ಯಕತೆಯನ್ನು ತೆಗೆದುಹಾಕುತ್ತವೆ. ಇದು ಹೆಲಿಕಾಪ್ಟರ್ ಅನ್ನು ಹೆಚ್ಚು ಸಾಂದ್ರವಾಗಿಸುತ್ತದೆ. ಅಲ್ಲದೆ ಗಾಳಿ ಹೆಚ್ಚಿರುವಾಗ ಸ್ಥಿರವಾಗಿರಲು ಮತ್ತು ಕಿರಿದಾದ ಪರ್ವತ ಕಣಿವೆಗಳಂತಹ ಸೀಮಿತ ಸ್ಥಳಗಳಲ್ಲಿ ಸುರಕ್ಷಿತವಾಗಿ ಕಾರ್ಯನಿರ್ವಹಿಸಲು ಕೂಡ ಸಹಾಯಕವಾಗಲಿದೆ. ರಷ್ಯಾ ತನ್ನ ಈ ಗಂಭೀರ ಪ್ರಯತ್ನವನ್ನು ಜಗತ್ತಿಗೆ ತೋರಿಸಲು Bangalore ಇನಲ್ಲಿ ನಡೆಯಲಿರುವ Aero India ಎರಡು ಸಾವಿರದ ಇಪ್ಪತ್ತೈದರ ಪ್ರದರ್ಶನದಲ್ಲಿ ಹೊಸ ವಿ ಕೆ ಆರುನೂರೈವತ್ತು ವಿ ಇಂಜಿನ್ ಅನ್ನು ಹೊಂದಿದ ಕೆ ಎ ಇನ್ನೂರ ಇಪ್ಪತ್ತಾರು ಟಿ ಹೆಲಿಕಾಪ್ಟರ್ ಮಾದರಿಯನ್ನು ಪ್ರಮುಖವಾಗಿ ಪ್ರದರ್ಶಿಸಲು ಯೋಜಿಸಿದೆ. ಈ ಮೂಲಕ ಈ ಪ್ರಮುಖ ರಕ್ಷಣಾ ಒಪ್ಪಂದವನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸಲು ತಾನು ಬದ್ಧವಾಗಿರುವುದನ್ನು ರಷ್ಯಾ ತೋರಿಸುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.